ಕವನದ ಶೀರ್ಷಿಕೆ ಬಾಡಿಗೆಯ ಬದುಕಿಗಾಗಿ. ಒಂದೆಡೆ ತುತ್ತು ಅನ್ನಕ್ಕಾಗಿ ಪರದಾಟ, ಒಂದೆಡೆಗೆ ತುತ್ತು ಅನ್ನಕ್ಕಾಗಿ ಪರದಾಟ, ಬಟ್ಟೆ ಬರೆಗಾಗಿ ಅಲೆದಾಟ, ಬಟ್ಟೆ ಬರೆಗಾಗಿ ಅಲೆದಾಟ, ಬಡತನದ ಬದುಕಿನೊಂದಿಗೆ ಕಾದಾಟ, ಬಡತನದ ಬದುಕಿನೊಂದಿಗೆ ಕಾದಾಟ, ಭವಿಷ್ಯವೇ ಬರಿದಾದರೂ ನಡೆದಿದೆ ಹೋರಾಟ, ಭವಿಷ್ಯವೇ ಬರಿದಾದರೂ ನಡೆದಿದೆ ಹೋರಾಟ, ಅದುವೇ ಬಡತನವೆಂಬ ವಿಧಿಯಾಟ, ಅದುವೇ ಬಡತನವೆಂಬ ವಿಧಿಯಾಟ. ಇನ್ನೊಂದೆಡೆಗೆ ವಿಲಾಸಿಗಳ ಜಿಗಿದಾಟ, ವೈಭವದ ಮೋಜಿನಾಟ, ವೈರತ್ವದ ಹೊಡೆದಾಟ. ಇನ್ನೊಂದೆಡೆಗೆ ವಿಲಾಸಿಗಳ ಜಿಗಿದಾಟ, ವೈಭವದ ಮೋಜಿನಾಟ, ವೈರತ್ವದ ಹೊಡೆದಾಟ, ಶ್ರೀಮಂತಿಕೆಯ ಸರಸದ ಆಟ, ಶ್ರೀಮಂತಿಕೆಯ ಸರಸದ ಆಟ, ಅಹಂಕಾರದ ಉತ್ತುಂಗದಾಟ. ಶಿಕ್ಷಣ ಉಂಟು, ಜ್ಞಾನ ಉಂಟು, ಶಿಕ್ಷಣ ಉಂಟು, ಜ್ಞಾನ ಉಂಟು, ಶಕ್ತಿ ಸಾಮರ್ಥ್ಯವೂ ಉಂಟು, ಅರ್ಹತೆಯೂ ಉಂಟು, ಶಕ್ತಿ ಸಾಮರ್ಥ್ಯವೂ ಉಂಟು, ಅರ್ಹತೆಯೂ ಉಂಟು. ಆದರೂ ಕನಸಿನ ಕೆಲಸ ಮತ್ತು ಬದುಕು ಸಿಗುತ್ತಿಲ್ಲ, ಆದರೂ ಕನಸಿನ ಬದುಕು ಮತ್ತು ಕೆಲಸ ಸಿಗುತ್ತಿಲ್ಲ. ಕಾರಣ ಜಾತಿ, ಧರ್ಮ, ಸ್ವಜನ ಪಕ್ಷಪಾತ, ಕಾರಣ ಜಾತಿ, ಧರ್ಮ, ಸ್ವಜನ ಪಕ್ಷಪಾತ, ಉಳ್ಳವರ ಕೈಯಲ್ಲಿನ ವ್ಯವಸ್ಥೆ, ಉಳ್ಳವರ ಕೈಯಲ್ಲಿನ ವ್ಯವಸ್ಥೆ. ದೇಶ ಬೆಳೆದಿದೆ, ಬದುಕು ಉನ್ನತಿಯಲ್ಲಿದೆ, ದೇಶ ಬೆಳೆದಿದೆ, ಬದುಕು ಉನ್ನತಿಯಲ್ಲಿದೆ, ವಿಜ್ಞಾನ ತಂತ್ರಜ್ಞಾನ ಊಹೆಗೂ ಮೀರಿ ನಡೆದಿದೆ, ವಿಜ್ಞಾನ ತಂತ್ರಜ್ಞಾನ ಊಹೆಗೂ ಮೀರಿ ನಡೆದಿದೆ. ಆದರೂ ವೃದ್ಧಾಶ್ರಮಗಳು ಹೆಚ್ಚುತ್ತಿವೆ, ಆದರೂ ವೃದ್ಧಾಶ್ರಮಗಳು ಹೆಚ್ಚುತ್ತಿವೆ. ಮಾನವೀಯತೆಯಂತೂ ಮರೆಯಾಗುತ್ತಿದೆ, ಮಾನವೀಯತೆಯಂತೂ ಮರೆಯಾಗುತ್ತಿದೆ. ತಾಂತ್ರಿಕ ಮಹಾಮೋಸ ಮೆರೆದಾಡುತ್ತಿದೆ, ತಾಂತ್ರಿಕ ಮಹಾಮೋಸ ಮೆರೆದಾಡುತ್ತಿದೆ. ಮನುಷ್ಯತ್ವವಂತೂ ಮುಸುಕಿ ಹೋಗಿದೆ, ಮನುಷ್ಯತ್ವವಂತೂ ಮುಸುಕಿ ಹೋಗಿದೆ. ಯುವಜನರ ದಾರಿಯಂತೂ ಊಹಿಸಲಾಗಿದೆ. ಏನೋ ತಿಳಿಯದು, ಏನೋ ತಿಳಿಯದು ಬದುಕಿನ ಬಾಂಧವ್ಯವೇ ಹೀಗೆ, ಏನೋ ತಿಳಿಯದು ಬದುಕಿನ ಬಾಂಧವ್ಯವೇ ಹೀಗೆ. ಎಲ್ಲ ಇದ್ದು ಇನ್ನೂ ಬೇಕೆನ್ನುವವರು, ಎಲ್ಲ ಇದ್ದು ಇನ್ನೂ ಬೇಕೆನ್ನುವವರು, ಏನೂ ಇಲ್ಲದಿದ್ದರೂ, ಏನೂ ಇಲ್ಲದಿದ್ದರೂ ಎಲ್ಲವೂ ಇದೆ ಎಂದು ಸಾಗುವವರು. ಕಷ್ಟ ಸುಖ ನೆಮ್ಮದಿಗಾಗಿ ನಡೆದಿದೆ ಹುಡುಕಾಟ, ಕಷ್ಟ ಸುಖ ನೆಮ್ಮದಿಗಾಗಿ ನಡೆದಿದೆ ಹುಡುಕಾಟ. ಹೆಣ್ಣು ಹೊನ್ನು ಮಣ್ಣಿಗಾಗಿ, ಹೆಣ್ಣು ಹೊನ್ನು ಮಣ್ಣಿಗಾಗಿ ದಿನನಿತ್ಯವೂ ನಡೆದಿದೆ ಜಂಜಾಟ, ದಿನನಿತ್ಯವೂ ನಡೆದಿದೆ ಜಂಜಾಟ. ಬಾಡಿಗೆಯ ಬದುಕಿಗಾಗಿ ಸಾಗಿದೆ ಈ ಪಯಣ, ಬಾಡಿಗೆಯ ಬದುಕಿಗಾಗಿ ಸಾಗಿದೆ ಈ ಪಯಣ. ಏನೆಲ್ಲ ನಡೆದಿದೆ ಈ ಬದುಕಿನ ಬಹಿರಂಗದಾಟದಲ್ಲಿ, ಏನೆಲ್ಲ ನಡೆದಿದೆ ಈ ಬದುಕಿನ ಬಹಿರಂಗದಾಟದಲ್ಲಿ. ಜೈ ಹಿಂದ್.